ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ನಿಮ್ಮನ್ನ ವಂದಿಸುವವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನ ತಿರುಗಿ ನಾವು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ನಾವು ಭಯ ಇಲ್ಲದಂಥ ಜೀವಿತವನ್ನು ಸಾಗಿಸುವುದಕ್ಕೆ ಕರ್ತನ ಮುಂದೆ ನಮ್ಮನ್ನ ಸಮರ್ಪಣೆ ಮಾಡೋಣ. ನಾವು ಭಯ ಇಲ್ಲದಂಥ ಜೀವಿತವನ್ನು ಸಾಗಿಸಬೇಕಾಗಿದ್ರೆ ನಮ್ಮಲ್ಲಿ ಯಾವಾಗಲೂ ಆ ಧೈರ್ಯ ಜೀವಿತ ಅತಿ ಪ್ರಾಮುಖ್ಯ. ನನ್ನ ಪ್ರಿಯ ಯೇಸು ಕರ್ತನು ಯಾವಾಗಲೂ ನಮಗೆ ಧೈರ್ಯದಿಂದ ಇರ್ರಿ ಎಂಬುದಾಗಿ ಹೇಳುವುದನ್ನು ನಾವು ನೋಡಿಕೊಳ್ತೇವೆ ಪ್ರಿಯ. ಎಷ್ಟೋ ಸಂದರ್ಭ ಭಯ ನಮ್ಮನ್ನು ತುಂಬಿ ಹಾಕಲ್ಪಟ್ಟಾಗ ನಾವು ದೇವರ ಸಾಮರ್ಥ್ಯವನ್ನ, ದೇವರ ಒಂದು ಮಹಿಮೆಯನ್ನ, ದೇವರ ಪ್ರಭಾವವನ್ನು ತಿಳಿದುಕೊಳ್ಳದೆ ನಮ್ಮ ಜೀವಿತವನ್ನ ನಷ್ಟದಲ್ಲಿ ಕಳೆಯುವುದಕ್ಕೆ ಇರ್ತೇವೆ ಪ್ರಿಯರೇ. ಅದಕ್ಕಾಗಿ ನಮ್ಮಲ್ಲಿ ಬಹಳಷ್ಟು ಧೈರ್ಯದ ಜೀವಿತ ಪ್ರಾಮುಖ್ಯ. ಯೇಸು ಒಂದು ದಿವಸ ಯಾಯೀರ್ನಿಗೆ ಆತನ ಮಗಳು ಸತ್ತು ಹೋದಾಗ ಆತನಿಗೆ ಹೇಳಿದಂಥ ಮುಖ್ಯವಾದ ಸಂದೇಶವೇನೆಂದ್ರೆ, ಧೈರ್ಯವಾಗಿರು, ಅಂಜಬೇಡ, ನಂಬಿಕೆ ಮಾತ್ರ ಇರಲಿ ಎಂಬುದಾಗಿ ಆತನಿಗೆ ಕರ್ತನು ಹೇಳಿದ. ಪ್ರಿಯರೇ, ಈ ದಿವಸ ನಮಗೆ ಸಂಭವಿಸುವ ಅನೇಕ ಕಷ್ಟ, ದುಃಖ, ವೇದನೆಗಳ ಮಧ್ಯದಲ್ಲಿ ಭಯಂಕರವಾದ ಸಂಗತಿಗಳು ನಮ್ಮ ಮುಂದೆ ಬರುವಾಗಲೂ ಕರ್ತನು ನಮ್ಮ ಜೊತೆಗಿರ್ತಾರೆ, ನಾವು ಧೈರ್ಯದಿಂದ ಇರಬೇಕೆನ್ನುವಂಥ ಆ ಒಂದು ಸಂಗತಿಯನ್ನು ನಾವು ಯಾವಾಗಲೂ ಕಲಿತವರಾಗಿರ್ಬೇಕು. ನನ್ನ ಪ್ರಿಯ ದೇವಜನರೇ, ಇದು ಬಹಳ ಪ್ರಾಮುಖ್ಯವಾಗಿರುವಂಥದ್ದು. 12 ವರ್ಷ ರಕ್ತ ಕುಸುಮ ರೋಗಿಯನ್ನ ನೀವು ನೋಡ್ರಿ, ಆಕೆ ಭಯಂಕರವಾದಂಥ ಒಂದು ಸನ್ನಿವೇಶದಲ್ಲಿದ್ಲು. ಆಕೆಯನ್ನು ಎಲ್ಲರೂ ಕೈ ಬಿಟ್ಟುಬಿಟ್ಟಿದ್ರು. 12 ವರ್ಷಗಳ ಕಾಲ ಆಕೆಯ ಜೀವಿತ ಅದು ಪೂರ್ಣವಾಗಿ ನಷ್ಟಕ್ಕೆ ಒಳಗಾಗಿರುವಂಥ ಒಂದು ಜೀವಿತವಾಗಿತ್ತು. ಆದರೆ ಕರ್ತನು ಆಕೆ ಕರ್ತನ ಸನ್ನಿಧಾನಕ್ಕೆ ಬಂದಾಗ ಕರ್ತನು ನೇರವಾಗಿ ಆಕೆಯ ಜೊತೆಗೆ ಮಾತಾಡಿದ್ರು. ಮತ್ತಾಯನ ಬರೆಸುವಾರ್ತೆ 9ನೇ ಅಧ್ಯಾಯದ 22ನೇ ವಚನ, ಆಗ ಯೇಸು ಹಿಂತಿರುಗಿ ಆಕೆಯನ್ನು ನೋಡಿ, ಮಗಳೇ ಧೈರ್ಯವಾಗಿರು, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿತು ಅಂದನು. ಆ ಕ್ಷಣವೇ ಆ ಹೆಂಗಸು ಸ್ವಸ್ಥವಾದಳು ಎಂಬುದಾಗಿ ನಾವು ನೋಡ್ಕೋತೇವೆ. ಅದೇ ಕ್ಷಣದಲ್ಲಿ ಪ್ರಿಯರೇ, ಯಾವಾಗ ನಮಗೆ ಬರುವಂಥ ಎಂಥ ಭಯಂಕರವಾದಂಥ ಸಂಗತಿಗಳಿರಲಿ, ಏನೂ ಚಿಂತೆ ಇಲ್ಲ ಪ್ರಿಯರೇ. ಬಟ್ ನಮ್ಮ ಕಡೆ ಆ ಧೈರ್ಯ ಇಲ್ಲದಂಥ, ನಮ್ಮಲ್ಲಿ ನಂಬಿಕೆ ಇಲ್ಲದಂಥ ಒಂದು ಜೀವಿತವನ್ನು ನಾವು ಸಾಗಿಸುವಾಗ ಕರ್ತನು ನಮ್ಮ ಜೊತೆಗಿದ್ದಾನೆ ಎಂಬುದನ್ನು ಯಾವುದೇ ಕಾರ್ನರ್ದಲ್ಲಿ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬಾರ್ದು. ಕರ್ತನು ನಮಗೆ ಏನು ಮಾಡುವುದಕ್ಕೆ ಅಸಾಧ್ಯ ಎಂಬುದನ್ನು ನಾನು ನಿಮಗೆ ನೇರವಾಗಿ ಹೇಳುವುದಕ್ಕೆ ಮನಸ್ಸು ಮಾಡ್ತೇನೆ. ಈ ಕಾರಣ ನನ್ನ ಪ್ರಿಯ ದೇವಜನರೇ, ಬಹಳಷ್ಟು ಪ್ರಾಮುಖ್ಯ ದೇವರ ಮಕ್ಕಳಲ್ಲಿ ಬೇಕಾಗಿರುವಂಥ ಮುಖ್ಯವಾದ ಸಂಗತಿ ಅದು ಧೈರ್ಯ ಮತ್ತು ನಂಬಿಕೆ. ನಮ್ಮ ನಂಬಿಕೆಯನ್ನ ನಾವು ಹೆಚ್ಚಿಸಿಕೊಳ್ಳುವಾಗ ದೇವರ ಮಹಿಮೆಯನ್ನ, ದೇವರ ಪ್ರಭಾವವನ್ನು ನಾವು ನೋಡುವುದಕ್ಕೆ ಸಾಧ್ಯವಾಗಿರ್ತದೆ ಪ್ರಿಯರೇ. ಯಾವನಲ್ಲಿ ನಂಬಿಕೆ ಇರುವುದಿಲ್ಲ, ಧೈರ್ಯ ಇರುವುದಿಲ್ಲ, ಅವನು ಮೋಸಕ್ಕೆ ಒಳಗಾಗುವಂಥವನಾಗಿರ್ತಾನೆ ಎಂಬುದಾಗಿ ನಾವು ದೇವರ ವಾಕ್ಯವನ್ನು ನೇರವಾಗಿ ನೋಡ್ಕೊಳ್ತೇವೆ. ಯೇಸು ಒಂದು ದಿವಸ ಎಲ್ಲ ನಂಬಿಕೆ ಇಲ್ಲದಂಥ ಸಂತಾನವೇ ಎಂಬುದಾಗಿ ಖಂಡಿತವಾಗಿ ಅವರನ್ನ ಗದರಿಸುವುದನ್ನು ನಾವು ನೋಡ್ಕೋತೇವೆ. ಮಾರ್ಕನು ಬರೆಸುವಾರ್ತೆ 9ನೇ ಅಧ್ಯಾಯದಲ್ಲಿ ಯೇಸು ಎಲ್ಲ ನಂಬಿಕೆ ಇಲ್ಲದ ಸಂತಾನವೇ ಎಂಬುದಾಗಿ ಗದರಿಸಿದರು. ಯಾಕೆ? ಎಷ್ಟೋ ದೇವರ ಮಕ್ಕಳಲ್ಲಿ ನಂಬಿಕೆ ಇಲ್ಲದೆ ಇರುವಂಥದ್ದನ್ನು ನಾವು ನೋಡ್ಕೋತೇವೆ. ಯೇಸು ನೇರವಾಗಿ ಹೇಳಿದ್ರು ಪ್ರಿಯರೇ, ನಂಬುವನಾದರೆ, ನಿನ್ನಲ್ಲಿ ಆ ಧೈರ್ಯ ಇರುವುದಾದರೆ ದೇವರ ಮಹಿಮೆಯನ್ನು ನೋಡುವುದಕ್ಕೆ ನಿನ್ನಿಂದ ಸಾಧ್ಯ ಎಂಬುದಾಗಿ ಕರ್ತನು ನೇರವಾಗಿ ಹೇಳಿರುವುದನ್ನು ನಾವು ನೋಡ್ಕೋತೇವೆ. ಇನ್ನು ಕೆಲವು ಕಡೆ ಯೇಸು ಈ ಶಿಷ್ಯರಿಗೆ ಬಹಳಷ್ಟು ಧೈರ್ಯಹೀನರು, ಅಯ್ಯೋ ನಂಬಿಕೆ ಇಲ್ಲದಂಥ ಸಂತಾನವೇ, ನಂಬಿಕೆ ಇಲ್ಲದ ಅಲ್ಪ ನಂಬಿಕೆಯುಳ್ಳವರೇ ಎಂಬುದಾಗಿ ಅವ್ರನ್ನ ಗದರಿಸಿ ಗದರಿಸಿ ಹಾಕಿರುವುದನ್ನು ನಾವು ನೋಡ್ಕೋತೇವೆ ಪ್ರಿಯರೇ. ಈ ಕಾರಣ ನಮ್ಮ ಜೀವಿತದಲ್ಲಿ ಯಾವಾಗ ನಂಬಿಕೆ ಹೆಚ್ಚಾಗ್ತದೋ ಅವಾಗ ನಾವು ದೇವರ ಮಹಿಮೆಯನ್ನು, ಅದ್ಭುತಗಳನ್ನು, ಎಲ್ಲ ಮಹತ್ಕಾರ್ಯಗಳನ್ನು ನಾವು ನೋಡುವುದಕ್ಕೆ ಸಾಧ್ಯ. ನಮ್ಮ ಜೀವಿತವನ್ನು ಕರ್ತನು ಮೇಲಾದ ಮಹಿಮೆಯ ಸಂಗತಿಗಳಿಂದ ತುಂಬಿಸುವುದಕ್ಕೆ ಸಾಧ್ಯ ಎಂಬುದನ್ನು ನಾವು ನೋಡ್ಕೋತೇವೆ ಪ್ರಿಯರೇ. ಅದಕ್ಕಾಗಿ ನಮ್ಮ ಜೀವಿತದಲ್ಲಿ ಬಹಳ ಪ್ರಾಮುಖ್ಯವಾಗಿ ನಂಬಿಕೆ ಅತಿ ಅಗತ್ಯ. ನಂಬುವವನಿಗೆ ಎಲ್ಲ ಆಗ್ತದೆ ಎಂಬುದಾಗಿ ಕರ್ತನು ನೇರವಾಗಿ ಆ ಮಾರ್ಕನು ಬರೆಸುವಾರ್ತೆ 9ನೇ ಅಧ್ಯಾಯದ 23ನೇ ವಚನದಲ್ಲಿ ಅಲ್ಲಿ ಹೇಳಿರುವುದನ್ನು ನಾವು ನೋಡ್ಕೋತೇವೆ. ಅದಕ್ಕಾಗಿ ನಮ್ಮ ನಂಬಿಕೆಯನ್ನು ಹೆಚ್ಚಿಸಿಕೊಳ್ಳೋಣ, ಧೈರ್ಯಶಾಲಿಗಳಾಗಿರೋಣ, ಕರ್ತನ ಸನ್ನಿಧಾನಕ್ಕೆ ಬರೋಣ. ಆತನ ಕೃಪಾ ಸಾನ್ನಿಧ್ಯ ಅದು ಯಾವಾಗಲೂ ತೆರೆದಿರುವಂಥ ಸಾನ್ನಿಧ್ಯ, ಅದು ನಮಗೆ ಸಹಾಯ ಕೊಡುವಂಥ ಸಾನ್ನಿಧ್ಯ ಎಂಬುದಾಗಿ ನಾವು ತಿಳಿದುಕೊಂಡವರಾಗಿ ಆತನ ಮುಂದೆ ಯೋಗ್ಯವಾದ ಜೀವಿತವನ್ನು ಸಾಗಿಸುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಡೋಣ. ಆ ರೀತಿಯಲ್ಲಿ ಆಗುವಂಥ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.